ನೋಡಿ ಹೇಗಂತ ಬಂದಾಗ ನೋಡಿ ಯಾವ ರೀತಿ ಸ್ಟ್ಯಾಂಡ್ ಗಳು ಹಾಕೊಂಡಿದ್ದಾರೆ ನೋಡಿ ನೀವೇ ನೋಡ್ತಾ ಇದ್ದಿರಲ್ಲ ಇದು ಸ್ಟ್ಯಾಂಡ್ ಗಳು ಹೇಗ ಹಾಕೊಂಡಿದ್ದಾರೆ ನೋಡಿ ನೋಡ್ತಾ ಇದ್ದಿರ ತಗಿರಿ ಅಂದಾಗ ದಪ್ಪಾಳಿಕೆ ನೋಡಿ ಏನು ಮಾಡ್ತೀರಾ ಫೇರ್ ಮಾಡ್ತೀರಾ ಮಾಡಿ ಮತ್ತೆ ನಾನು ಮಾಡ್ತೀವಿ ಏನು ಮಾಡ್ತಾಯಿದಿ ಪ್ರಶ್ನೆ ಏನಿಲ್ಲ ಊಟಿದ್ದು ಏನಿಲ್ಲ ಊಟಿದ್ದು 100 ವರ್ಷ 100 ವರ್ಷ ಆಯ್ತಲ್ಲ ಕೇಳ್ರಿ ಅಲ್ಲ ನಾವು ಸಾವಿರ ವರ್ಷ ಆಯ್ತು ಇಲ್ಲಿ ನೀ ನೂರ್ ವರ್ಷಕ್ಕೆ ವ್ಯಾಪಾರ ಮಾಡಕ್ ಬಂದಿರೋ ಇಲ್ಲಿ ಕೇಳಿ ಸರ್ ಇದೇ ಲಾಸ್ಟ್ ಕನ್ನಡದ ವಿಚಾರ ನೀವು ಇಲ್ಲಿಗೆ ಬಂದಿದ್ದೀರಾ ಬದುಕ್ರಿ ನಾವು ಸಂವಿಧಾನ ಗೌರವ ಕೊಡ್ತೀವಿ ಅಂತ ಹೇಳಿ ಬಗ್ಗೆ ಕನ್ನಡದ ತಂಟೆಗೆ ಕನ್ನಡಿಗರ ತಂಟೆಗೆ ಇನ್ನು ಮುಂದೆ ಬಂದ್ರೆ ಯಾವುದೇ ಕಾರಣಕ್ಕೂ ನಾವು ಸುಮ್ಮನೆ ಕನ್ನಡಿಗರಿಗೆ ರೂಪೇಶ್ ಅವರಿಗೆ ರಾಜ ಕನ್ನಡ ಶ್ರಮಕ್ಕೆ ಕ್ಷಮೆ ಇದೀವಿ ಇನ್ನೊಂದ್ಸಲ ಆಗಲ್ಲ ಇನ್ಸಿಡೆಂಟ್ ಆಗಲ್ಲ ಮತ್ತೆ ಬ್ಯಾರಿಕೇಡ್ಸ್ ಆಗಿಲ್ಲ ನೋಡಿ ಈಗಂತ ಬಂದಾಗ ನೋಡಿ ಯಾವ ರೀತಿ ಸ್ಟ್ಯಾಂಡ್ ಗಳು ಹಾಕೊಂಡಿದ್ದಾರೆ ನೋಡಿ ನೀವೇ ನೋಡ್ತಾ ಇದ್ದಿರಲ್ಲ ಇದು ಸ್ಟ್ಯಾಂಡ್ ಗಳು ಹೇಗೆ ಹಾಕೊಂಡಿದ್ದಾರೆ ನೋಡಿ ನೋಡ್ತಾ ಇದ್ದಿರ ತಗಿರಿ ಅಂದಾಗ ದಪ್ಪಾಳಿಕೆ ನೋಡಿ ಫೇರ್ ಮಾಡ್ತಿರಾ ಫೇರ್ ಮಾಡ್ತಿರಾ ನೀವೆನ್ ಮಾಡ್ತಿರಾ ನೀ ಮಾಡಿ ಮಾಡಿ ಮತ್ತೆ ಮಾಡ್ತೀರಾ ಏನಿಲ್ಲ ಊಟಿದ್ದು ಏನಿಲ್ಲ ಊಟಿದ್ದು ನೂರು ವರ್ಷ ನೂರು ವರ್ಷ ಆಯ್ತು ಇಲ್ಲಿ ಕೇಳ್ರಿ ಅಲ್ಲ ಅಣ್ಣ ವರ್ಷ ಆಯ್ತು ಇಲ್ಲಿ ನೀ ನೂರ್ ವರ್ಷಕ್ಕೆ ವ್ಯಾಪಾರ ಮಾಡಕ್ ಬಂದಿರೋ ಇಲ್ಲಿ ಕೇಳಿ ಸರ್ ಇದೇ ಲಾಸ್ಟ್ ಕನ್ನಡದ ವಿಚಾರ ನೀವು ಇಲ್ಲಿಗೆ ಬಂದಿದ್ದೀರಾ ಬದುಕ್ರಿ ನಾವು ಸಂವಿಧಾನ ಗೌರವ ಕೊಡ್ತೀವಿ ಅಂದರೆ ಇಲ್ಲಿ ಬಗ್ಗೆ ಕನ್ನಡದ ತಂಟೆಗೆ ಕನ್ನಡಿಗರ ತಂಟೆಗೆ ಇನ್ಕೊಂಡ್ರೆ ಬಂದರೆ ಯಾವುದೇ ಕಾರಣಕ್ಕೂ ನಾವು ಕನ್ನಡಿಗರಿಗೆ ರೂಪೇಶ್ ರಾಜೀವಿ ಕನ್ನಡ ಕ್ಷಮೆ ಕೇಳ್ತಾ ಇದೀವಿ ಇನ್ನೊಂದ್ಸಲ ಇನ್ನೊಂದು ಇನ್ಸಿಡೆಂಟ್ ಆಗಲ್ಲ ಮತ್ತೆ ಬ್ಯಾರಿಕೇಡ್ಸ್ ಆಗಿಲ್ಲ